ಕಳೆದ 3 ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೀವಿ ನಾವು. ಆ ವಿಡಿಯೋ ಬೆಳಗಾವಿ ಲೋಕಸಭಾ ಸಂಬಂಧಪಟ್ಟಂತೆ ಅಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಬೇಕೋ ಏನು ಮೃಣಾಲ್ ಹೆಬ್ಬಾಳ್ಕರ್ ಬೇಕು, ಇಬ್ಬರೂ ಪುತ್ರ ಪುತ್ರಿಯರು, ಸಚಿವರ ಪುತ್ರ ಪುತ್ರಿಯರು. ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರರ ಸುಪುತ್ರ ಮೃಣಾಲ್ ಹೆಬ್ಬಾಳ್ಕರ್. ಯಾರು ಬೇಕು ಇವರಿಬ್ಬರಲ್ಲಿ ಅಂಥೇಳಿ ಹೋಟಿಂಗ್ ನಾವು ಮಾಡೋ ಸಲುವಾಗಿ ಒಂದು ಹೊಸ ಆವಿಷ್ಕಾರ ಮಾಡಿದ್ದು ರೀ. ಆದ್ರೆ ಅದರಲ್ಲಿ 100ಕ್ಕೆ 99% ಪ್ರಿಯಾಂಕಾ ಜಾರಕಿಹೊಳಿಗೆ ಒತ್ತ್ಯಾರ್ರಿ ಎಲ್ಲರೂ. ಹಾಗಾದ್ರೆ ಪ್ರಿಯಾಂಕಾ ಜಾರಕಿಹೊಳಿಗೆ ಲೋಕಸಭಾ ಟಿಕೆಟ್ ಪಕ್ಕಾ ಆತಂದ್ರೆ ಗೆಲ್ಲತಾಳಲ್ರಿ. ಕೆಲವ್ರು ಏನು ಮಾಡಿಬಿಟ್ಟಾರ, ಎಲ್ಲಿ ಅವರಿಬ್ಬರು ನಡುವಲ್ಲಿ ನಾವೆಲ್ಲಿ ಕೆಡೋಣ ಬಿಡ್ರಿ, ಯಾರಿಗೆ ಯಾಕೆ ಕೆಟ್ಟಾಗೋಣ ಅಂಥೇಳಿ ಕೆಲವ್ರು ಹಂಗೆ ಸಸ್ಪೆನ್ಸು ಉಳಿದು ಬಿಟ್ರು. ಅದರ ಸಲುವಾಗಿ ಮೃಣಾಲ್ ಹೆಬ್ಬಾಳ್ಕರ್ಗೂ ಒಂದು ಸ್ವಲ್ಪ ಅದರಲ್ಲಿ ಹಿನ್ನಡೆ ಆಯಿತು. ಈಗ ಬೆಳಗಾವಿ ಲೋಕಸಭಾದ ಮತ್ತೊಮ್ಮೆ ಗ್ರೌಂಡ್ ರಿಪೋರ್ಟ್ ತೊಗೊಂಬರಾಕತ್ತೀನಿ. ಬೆಳಗಾವಿ ಲೋಕಸಭಾ ಮತ್ತು ಬೆಳಗಾವಿ ಜಿಲ್ಲೆ ಕರ್ನಾಟಕ ರಾಜ್ಯ ನೋಡ್ತೈತಿ ರೀ, ಬೆಳಗಾವಿ ಜಿಲ್ಲೆ ಮತ್ತು ದೇಶ ನೋಡ್ತೈತಿ. ಯಾಕಂದ್ರೆ ಇಲ್ಲಿ ಪಕ್ಷ ಯಾವಾಗಲೂ ಸಸ್ಪೆನ್ಸ್ ಗೌನ್ ಆಕೈತ್ರಿ. ಇಲ್ಲಿ ಪಕ್ಷ ವ್ಯಕ್ತಿ ಮೇಲೆ ಇಲ್ಲಿ ಚುನಾವಣೆ ಆಕ್ಕಾವ. ಯಾಕಂದ್ರೆ ಇಲ್ಲಿ ಸಾಮ್ರಾಜ್ಯಗಳು ಭಾಳ ಅದಾವ್ರಿ. ಇಲ್ಲಿ ಜಾರಕಿಹೊಳಿ ಸಾಮ್ರಾಜ್ಯ, ಇಲ್ಲಿ ಕತ್ತಿ ಸಾಮ್ರಾಜ್ಯ, ಲಕ್ಷ್ಮಣ ಸವದಿ ಸಾಮ್ರಾಜ್ಯ, ಹೆಬ್ಬಾಳ್ಕರ ಸಾಮ್ರಾಜ್ಯ ಈಗೀಗ ಭಾಳ ಬೆಳೆದ ಮುನ್ಸೂಚನೆಯಾಗಿ ಬಂದಾವು. ಆದ್ರೆ ಅದರಲ್ಲಿ ಮುಂಚೂಣಿಯಾಗಿ ಇದ್ದಂಥ ದೊಡ್ಡ ಸಾಮ್ರಾಜ್ಯ ಅಂದ್ರೆ ಇದೇ ಜಾರಕಿಹೊಳಿ ಸಾಮ್ರಾಜ್ಯ. ಜಾರಕಿಹೊಳಿ ಸಾಮ್ರಾಜ್ಯದಿಂದ ಸತೀಶ್ ಜಾರಕಿಹೊಳಿ ಸುಪುತ್ರಿ ಎಲ್ಲಾದರೂ ಕಣಕ್ಕೆ ಇಳಿದ್ರು ಅಂದ್ರೆ ಚಿಕ್ಕಪ್ಪ ದೊಡ್ಡಪ್ಪ ಸುಮ್ಕೊಂತಾರನ್ರಿ, ಮಗಳನ್ನ ಸೋಲ್ಸಕ್ಕೆ ಬರಂಗಿಲ್ಲ. ಅಲ್ಲಿ ಪಕ್ಷ ಕೌಂಟ್ ಮಾಡೋದಿಲ್ಲ. ಅಲ್ಲಿ ದಿಢೀರನೆ ಪ್ರಿಯಾಂಕಾ ಜಾರಕಿಹೊಳಿಗೆ ಸಪೋರ್ಟ್ ಮಾಡಿಬಿಡ್ತಾರೆ, ಅದು ಗೆಲ್ಲೋ ಕುದುರೆ ಆಗಿಬಿಡ್ತೈತಿ. ಈ ಎಂದಕಲೆ ಅನೇಕ ಚುನಾವಣೆಗಳಲ್ಲಿ ಇಂಥ ಸನ್ನಿವೇಶಗಳನ್ನು ನಾವು ಕರ್ನಾಟಕ ರಾಜ್ಯಾದ್ಯಂತ ನೋಡಿದ್ದೀವಿ. ಇದೇ ಬಚ್ಚೇಗೌಡ ಮತ್ತು ಅವರ ಮಗ MP MLA ಆಗೋ ಟೈಮ್ದಲ್ಲಿ ಯಾವ ರೀತಿ MP Bachegowda gown ಆಗಿಬಿಟ್ರಲ್ಲಿ, ಶಾಂತ ಆಗಿಬಿಟ್ರು ತನ್ನ ಮಗನ ಗೆಲುವಿಗಾಗಿ. ಅಲ್ಲಿ ಪಕ್ಷ ಇಂಪಾರ್ಟೆಂಟ್ ಅಲ್ಲ, ವ್ಯಕ್ತಿ ಇಂಪಾರ್ಟೆಂಟು. ಅದೇ ರೀತಿ ಈಗ ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾದಲ್ಲಿ ಅಭ್ಯರ್ಥಿಗಳು ಯಾರು? ಈಗ ಮತ್ತೆ ದಿಢೀರ್ ಪಟ್ಟಿ ಏರಾಕತೈತ್ರಿ. ಇನ್ನು ಒಬ್ಬೊಬ್ಬರು ಒಬ್ಬೊಬ್ಬರು ಬರಾಕತ್ತಾರ. ಈಗ ಪ್ರಿಯಾಂಕಾ ಜಾರಕಿಹೊಳಿ ಮತ್ತು ಮೃಣಾಲ್ ಲಿಖಿತ ಅರ್ಜಿ ಕೊಟ್ಟಿಲ್ಲ, ಇನ್ನು ಅವ್ರನ್ನ ಸೈಡ್ ಬೈ ಇಟ್ಟು ಬಿಡ್ರಿ. ಅರ್ಜಿ ಕೊಡಬೇಕಂತೇನು ಕಾಯ್ದೇನೂ ಇಲ್ಲ. ದಿಢೀರನೆ ಹೈಕಮಾಂಡ್ ತಮ್ಮ ತಮ್ಮ ಮಂತ್ರಿಗಳ ಇದನ್ನು ಆರಿಸೇ ತರಬೇಕು, ನೀವು ಯಾರನ್ನ ಟಿಕೆಟ್ ತೊಗೋತೀರಿ ತೋರಿ, ನೀವು ಆರಿಸಿ ತರಬೇಕು, ನಮಗೆ ಸರ್ಕಾರ ರಚನೆ ಮಾಡೋದೈತಿ 2024ಕ್ಕೆ ಅಂದಾಗ ಈ ಸನ್ನಿವೇಶಗಳು ಬರ್ತಾವ. ಒಂದು ಸತೀಶ್ ಜಾರಕಿಹೊಳಿ ಹಂಚ್ಕೊಂಡು, ಒಂದು ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಹಂಚ್ಕೊಂಡ್ಬಿಟ್ರೆ, ಇಬ್ಬರು ಸುಪುತ್ರ ಸುಪುತ್ರಿ ಒಂದೊಂದು ಕ್ಷೇತ್ರ ಹಂಚ್ಕೊಂಡ್ಬಿಟ್ರೆ ಮತ್ತು ಸಂಧಾನ ಆಗಿಬಿಡ್ತೈತ್ರಿ. ಹೈಕಮಾಂಡ್ ಏನು ವಿಚಾರ ಮಾಡಕತ್ತೈತಿ, ಈಗ ಸಚಿವರ್ಗ ಜವಾಬ್ದಾರಿ ಕೊಟ್ಬಿಟ್ಟೈತಿ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನೀವೇ ಆರಿಸ್ತಿರೋದು, ಯಾರಿಗಾರ ಟಿಕೆಟ್ ಕೊಡ್ರಿ ಅಂತೇಳಿ ಅಂದಾಗ ಈಗ ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿನೂ ಈಗ 8ರಿಂದ 9 ಏರಾಕತ್ತೈತಿ. ಅದರಲ್ಲಿ ಕಿರಣ್ ಸಾಧನ್ ಅವರ ಮತ್ತು ಅಮರ್ ಸಿಂಹ ಪಾಟೀಲ್, ಕೌಜಲಗಿ ಸುಪುತ್ರ ಪ್ರದೀಪು ಸಹಿತ ನಾನು ಆಕಾಂಕ್ಷೆ ಅನ್ನತ್ತಾರ, ಅಶೋಕ್ ಪೂಜಾರಿನೂ ಆಕಾಂಕ್ಷೆ ಅನ್ನಕತ್ತಾರ. ಇನ್ನೂ ಮತ್ತು ಇನ್ನು ಎಷ್ಟು ಜನ ಇದ್ರಾಗ ಇನ್ನು ಬೆನ್ನು ಹತ್ತತ್ತಾರ ನೋಡಬೇಕು. ಭಾರತೀಯ ಜನತಾ ಪಕ್ಷ ಮಾತ್ರ ಈ ಕಾಂಗ್ರೆಸ್ಸದ ಸನ್ನಿವೇಶಗಳನ್ನು ನೋಡ್ಕೊಂಡು ಮೌನ ವಹಿಸೈತಿ. ಯಾರು ಅಖಾಡ ಇಳಿತಾರ ಆವಾಗ ನೋಡ್ಕೊಂಡು ನಾವು ಅಖಾಡ ಇಳಿಯೋನು ಅಂತೇಳಿ BJP ಅವರು ಸಹಿತ ಒಳಗಿಂದ ಒಳಗೆ ಒಳಗಿಂದ ಒಳಗೆ ಗುಸು ಗುಸು ಮೀಟಿಂಗ್ ನಡೆದವ್ರಿ. ಈಗ ಆ ಮೀಟಿಂಗ್ ಬರ್ತಾ ಬರ್ತಾ ನೋಡ್ಬೇಕ್ರಿ ಬೆಳಗಾವಿ ಲೋಕಸಭಾದ ಸನ್ನಿವೇಶ ಹೆಂಗೈತಿ. ಇಲ್ಲಿ ಸುಪುತ್ರ ಸುಪುತ್ರಿಯರ ಕಾದಾಟ ಇನ್ನು ನೋಡಬೇಕು, ಯಾರ ಕೊರಳಿಗೆ ವಿಜಯಮಾಲೆ, ಯಾರು ಟಿಕೆಟ್ ತರ್ತಾರ. ಈಗ ಕಾಂಗ್ರೆಸ್ ದೆಹಲಿ ಹೈಕಮಾಂಡ್ ಏನು ಹೇಳ್ತೈತಿ, ಮಂತ್ರಿಗಳು ನೀವು ನಿಂದಿರ್ಬೇಕ್ರಿ ಅಂದಾಗ ನಾವು ನಿಂದಿರೋದಿಲ್ಲ, ನಮ್ಮ ಮನೆಯಿಂದ ನಿಂದ್ರಿಸಿ ನಾವು ಆರಿಸ್ತಿರ್ತೇವೆ, ಒಟ್ಟು ನಿಮಗೊಂದು ಸೀಟ್ ಬೇಕಲ್ಲ ಅದನ್ನು ನಾವು ಮಾಡಿ ತೋರಿಸ್ತೀವಿ ಅಂತಾರೆ. ಇದೇ ಪರಿಸ್ಥಿತಿ ತುಮಕೂರಲ್ಲಿ ಆಗೈತಿ, ಮಂತ್ರಿ ಬಿ ನಾಗೇಂದ್ರ ಸಹಿತ ಹೇಳ್ಯಾರ. ಇದೇ ಬೆಳಗಾವಿಯಲ್ಲಿಯೂ ಇದೇ ಪರಿಸ್ಥಿತಿ ಆಗ್ತೈತಿ, ಚಿಕ್ಕೋಡಿಯಲ್ಲಿಯೂ ಇದೇ ಪರಿಸ್ಥಿತಿ ಆಕೈತಿ. ಅಂದಾಗ ಇನ್ನು ಬೆಳಗಾವಿ ಲೋಕಸಭಾ ಬಹಳ ಕಾವೇರುವ ಚುನಾವಣಾ ಕಣ. ಯಾಕಂದರೆ ಇಲ್ಲಿ ಸಾಮ್ರಾಜ್ಯದ ಒಂದು ದೊಡ್ಡವಾದ ಒಂದು ಇತಿಹಾಸ ಐತಿ, ವೋಟ್ ಬ್ಯಾಂಕಿಂಗ್ ಐತಿ. ಯಾವಾಗ ಉಲಟ್ ಪಲಟ್ ಯಾವಾಗ ತಿರುಗಮಾನ ಆಕೈತಿ, ಯಾವಾಗ ಯಾವಾಗ ಏನು ತಿರುತ್ತಾರೋ ಗೊತ್ತಾಗೋದಿಲ್ಲ. ಇದು ಬೆಳಗಾವಿ ಜಿಲ್ಲೆಯ ರಾಜಕಾರಣಿ. ಇನ್ನು ಚಿಕ್ಕೋಡಿ ಲೋಕಸಭಾಕ್ಕೆ ಬರ್ತೀನಿ. ಚಿಕ್ಕೋಡಿ ಲೋಕಸಭಾಗ ಕುರುಬರಿಗೆ ಟಿಕೆಟ್ ಕೊಡಬೇಕನ್ನೋದು ಸತೀಶ್ ಜಾರಕಿಹೊಳಿ ಮನಸ್ಸಿನಾಗ ಐತಿ. ಇನ್ನು ಕುರುಬರಿಗೆ ಟಿಕೆಟ್ ಕೊಡಬೇಕಂದ್ರೆ ಇನ್ನು ಅವರ ಆಪ್ತ ಶಿಷ್ಯ ಲಕ್ಷ್ಮಣರಾವ್ ಚಿಂಗಳೆ ಹೆಸರು ಕೇಳಿ ಬರಾಕತೈತಿ ಕರ್ನಾಟಕದಾಗ ಮತ್ತು ದೆಹಲಿ ಹೈಕಮಾಂಡ್ದಾಗ. ಸಿದ್ದರಾಮಯ್ಯ ತಲೆಯಾಗೂ ಹೋಗೈತ್ರಿ. ಲಕ್ಷ್ಮಣರಾವ್ ಚಿಂಗಳೆ ಕೊಟ್ರೆ ಒಂದು ನಾನು ಕುರುಬ ಸಮಾಜಕ್ಕೆ ಒಂದು ಪ್ರಾತಿನಿಧ್ಯತೆ ಕೊಟ್ಟಂಗೆ ಆಕೈತಿ. ಉತ್ತರ ಕರ್ನಾಟಕಕ್ಕೆ, ದಕ್ಷಿಣ ಕರ್ನಾಟಕಕ್ಕೆ ತನ್ನದೇ ಆದ ಕ್ಷೇತ್ರದಲ್ಲಿ ತನ್ನ ಮಗನ ಆರಿಸಿ ತರ್ಬೋದು ಯತೀಂದ್ರನ. ಇದು ಲೆಕ್ಕಾಚಾರ ಸಿದ್ದರಾಮಯ್ಯ ಹಾಕಾಕತ್ತಾರ. ಯಾಕಂದ್ರೆ ಸಿದ್ದರಾಮಯ್ಯ ಎಲ್ಲಿ ಪ್ರಚಾರಕ್ಕೆ ಹೋಗ್ತಾರ ಅಲ್ಲಿ ಅವರ ಸಮುದಾಯದ ಮತಗಳು ಕಟ್ಟಿಟ್ಟ ಬುತ್ತಿ. ಈ ರೀತಿ ಚಿಕ್ಕೋಡಿ ಭಾಗದಲ್ಲಿ ಏನಾಗ್ತೈತಿ, ಅಲ್ಲಿ ಲಕ್ಷ್ಮಣ ಸೌದಿದು ತಾಕತ್ತೈತ್ರಿ. ಇನ್ನು ಲಕ್ಷ್ಮಣ ಸವದಿ ತಾಕತ್ತು ತಾವು ತೋರಿಸ್ಬೇಕಾದ್ರೆ ಇನ್ನು ಸಿದ್ದರಾಮಯ್ಯ, ಲಕ್ಷ್ಮಣ ಸವದಿ ಮತ್ತು ಕಾಗವಾಡ ಕ್ಷೇತ್ರ, ಅದೇ ರೀತಿ ಕುಡಚಿ ಕ್ಷೇತ್ರ, ಚಿಕ್ಕೋಡಿಯ ಕ್ಷೇತ್ರ, ತಂದೆ ಮಗ MLC ಮತ್ತು ಹ್ಯಾಟ್ರಿಕ್ ಹೀರೋ ಗಣೇಶ್ ಹುಕ್ಕೇರಿ ವಿಶ್ವಾಸಕ್ಕೆ ತಗೋಬೇಕಾಕೈತ್ರಿ. ಅಲ್ಲಿ ದೊಡ್ಡ ಪ್ರಮಾಣದ ಒಂದು ಮತಗಳ ಕ್ರೋಢೀಕರಣ ಐತಿ. ಇನ್ನು ನಿಪ್ಪಾಣಿಯಲ್ಲಿ ಅಲ್ಪ ಮತದಿಂದ ಅಲ್ಲಿ ನ್ಯಾಷನಲ್ ಕಾಂಗ್ರೆಸ್ ಶರದ್ ಪವಾರ್ ಅವ್ರದ್ದು ಸೋತೈತಿ. ಅದು ಏನಾದರೂ ಕಾಂಗ್ರೆಸ್ ಜೊತೆ ಅಲಯನ್ಸ್ ಆಯ್ತಂದ್ರೆ ಅಲ್ಲಿ ಇರುವಂಥ ವ್ಯಕ್ತಿ ಭಾಳ ಪವರ್ಫುಲ್ ವ್ಯಕ್ತಿ, ಆ ವ್ಯಕ್ತಿನೂ ಸಹಿತ ಕಾಂಗ್ರೆಸ್ಗೆ ಪೈಪೋಟಿ ಕೊಟ್ಟಂಥ ವ್ಯಕ್ತಿ. ಅವ್ರಿಗೆಲ್ಲಾದರೂ ಕಾಂಗ್ರೆಸ್ ಟಿಕೆಟ್ ಸಿಗ್ತಿತ್ತಂದ್ರೆ ಇದೇ ಶಶಿಕಲಾ ಜೊಲ್ಲೆ ಆಟೋಮೆಟಿಕ್ಕಾಗಿ ಸೋಲು ಅನುಭವಿಸ್ಬೇಕಾಗ್ತಿತ್ತು. ಯಾಕಂದ್ರೆ ಅಷ್ಟೊಂದು ಪೈಪೋಟಿ ಕೊಟ್ಟೈತ್ರಿ ಅಲ್ಲಿ ಗಡ್ಯಾರ ಎಲ್ಲಿ ನಿಪ್ಪಾಣ್ಯಾಗ. ಈಗ ಕಾಗವಾಡಕ್ಕೆ ಬರ್ರಿ, ಅಲ್ಲಿಯೂ ಪ್ರಬಲ ಶಾಸಕ.
ಇನ್ನು ಬಂದ್ರೆ ರಾಯಬಾಗದಲ್ಲಿ ಬಂದ್ರೆ ಇನ್ನು ಪೈಪೋಟಿ ಇರುವಂಥ ಅಲ್ಲಿಯೂ ಕಾಂಗ್ರೆಸ್ ಮತಗಳ ಕ್ರೋಢೀಕರಣ ಐತಿ. ಇನ್ನು ಕುಡ್ಚಿಯಲ್ಲಿ ಕಾಂಗ್ರೆಸ್ ಕ್ಷೇತ್ರ ಐತಿ. ಇವೆಲ್ಲ ಸವಿಸ್ತಾರವಾಗಿ ವಿಚಾರ ಮಾಡಿದಾಗ ಚಿಕ್ಕೋಡಿ ಭದ್ರಕೋಟೆ ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ಹಿಡಿತನಾಗೈತಿ. ಇವೆಲ್ಲ ಸನ್ನಿವೇಶ ವಿಚಾರ ಮಾಡಿ ನೋಡಿದಾಗ ಅಲ್ಲಿ ಕಾಂಗ್ರೆಸ್ ಗೆಲುವಿನತ್ತ ಒಂದು ಸ್ವಲ್ಪ ದಾಪುಗಾಲು ಹಾಕ್ತೈತಿ. ಆ ದಾಪುಗಾಲು ಓಡುವ ಕುದುರೆಗೆ ತಡೆ ಒಡ್ಡುವ ಸಲುವಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ನಾನೇ ಅಭ್ಯರ್ಥಿ, ನನಗೆ ಟಿಕೆಟ್ ಕೊಡ್ಬೇಕಂತಾರ. ಬೆನ್ನ ಬೆನ್ನ ಸಹಕಾರಿ ರಂಗದ ಧುರೀಣ DCC ಅಧ್ಯಕ್ಷ ರಮೇಶ್ ಕತ್ತಿ ಸಹಿತ ನಾನು ಆಕಾಂಕ್ಷಿ, ನನಗೆ ಪಕ್ಷ ಟಿಕೆಟ್ ಕೊಟ್ಟರೆ ನನಗೆ ಎಲ್ಲ ಶಾಸಕರು ಸಪೋರ್ಟ್ ಮಾಡ್ತಾರ, ನಾವು ಅಜಾತ ಶತ್ರು ನಮ್ಮ ಕತ್ತಿ ಕುಟುಂಬ ಅಂತಾರ ರಮೇಶ್ ಕತ್ತಿ. ಇನ್ನು ರಮೇಶ್ ಕತ್ತಿಗೆ ಟಿಕೆಟ್ ಕೊಟ್ರೆ ಅಲ್ಲಿ ಬಿಗ್ ಪೈಪೋಟಿ ಆಗ್ತೈತಿ. ಅಣ್ಣಾ ಸಾಹೇಬ ಜೊಲ್ಲೆ ಮಾತು ಕಡಿಮೆ, ಕೆಲಸನೂ ಕಡಿಮೆ, ಹೆಚ್ಚು ಪ್ರಚಾರವೂ ಇಲ್ಲ, ಎಲ್ಲಿಯೂ ಅಡ್ಡಾಡೂ ಇಲ್ಲ, ಎಲ್ಲಿ ನೋಡಿದರೆ ಸಂಸತ್ ಸಿಗೋದಿಲ್ಲ ಅನ್ನೋದು ಜನ ಮಾತಾಡಕತ್ತಾರ. ಹಂಗಾದ್ರೆ ಚಿಕ್ಕೋಡಿ ಸನ್ನಿವೇಶ ನೋಡಿದ್ರೆ ಅಲ್ಲಿ ಲಕ್ಷ್ಮಣರಾವ್ ಚಿಂಗಳೆ ಕಾಂಗ್ರೆಸ್ದಿಂದ ಟಿಕೆಟ್ ಕೊಟ್ರೆ ಅಲ್ಲಿ VL ಪಾಟೀಲರ ಸಾಮ್ರಾಜ್ಯ ಸಹಿತ ಐತಿ. ಸಮುದಾಯದವರು ಸಹಿತ ಸಪೋರ್ಟ್ ಮಾಡಿದ್ರೆ ಅವರ ಸುಪುತ್ರರು ಲಕ್ಷ್ಮಣರಾವ್ ಚಿಂಗಳೆಗೆ ಒಂದು ಪ್ಲಸ್ ಪಾಯಿಂಟ್ ಆಕೈತಿ. ಹಂಗಾದ್ರೆ ಸತೀಶ್ ಜಾರಕಿಹೊಳಿ ಲೆಕ್ಕಾಚಾರ ಯಾವಾಗಲೂ ಕಾಲಜ್ಞಾನ ತತ್ವಜ್ಞಾನಿ ಪ್ರಕಾರ ಗಣಿತ ಹಾಕಿ ಲೆಕ್ಕ ಹಾಕಿರ್ತಾರೆ ಸತೀಶ್ ಜಾರಕಿಹೊಳಿ. ಯಾವಾಗಲೂ ಸತೀಶ್ ಜಾರಕಿಹೊಳಿ ಲೆಕ್ಕದಾಗ ಯಾವಾಗಲೂ ಫೇಲ್ ಆಗೋದಿಲ್ಲ. ಕೈಲ ಇರ್ಲಿಕ್ಕಂದ್ರೂ ಅದನ್ನು ಬೇರೀಸ್ದಾಗ ಬರಬ್ಬರ ಮಾಡಿರ್ತಾರೆ. ಅದು ಇತಿಹಾಸ ನಿಮಗೆ ಗೊತ್ತೈತಿ. ಮೂರು ಸತ್ಯಪ್ಪಗಳ ದರ್ಬಾರ ಹೇಳಿಲ್ಲ, ಆ ಮೂರು ಸತ್ಯಪ್ಪಗಳ ದರ್ಬಾರ ಅದನ್ನು ತೆಗೆದು ನೋಡ್ರಿ, ವಿಡಿಯೋ 2 ವರ್ಷ ಹಿಂದಿಂದ ನಿಮಗೆ ಇತಿಹಾಸ ಗೊತ್ತಾಕೈತಿ. ಇದಿತ್ತು ಇವತ್ತಿನ ಚಿಕ್ಕೋಡಿ ಲೋಕಸಭಾ ಮತ್ತು ಬೆಳಗಾವಿ ಲೋಕಸಭಾ. ಇನ್ನು ಬೆಳಗಾವಿ ನಗರದಲ್ಲಿಯೂ ಸಹಿತ ರಾಜು ಶೆಟ್ಟಿದಾರ, ಫಿರೋಜ್ ಶೆಟ್ಟಿದಾರ, ಅನೇಕ ಕಾಂಗ್ರೆಸ್ ಬಲಾಢ್ಯ ನಾಯಕರದಾರ, ಅಲ್ಲಿಯೂ ಪ್ಲಸ್ ಆಗ್ತೈತಿ. ದಕ್ಷಿಣದಲ್ಲಿಯೂ ಸಹಿತ ಪೈಪೋಟಿಯಲ್ಲಿ ಕಾಂಗ್ರೆಸ್ ಒಂದು ಸ್ವಲ್ಪ ಅಲ್ಲಿಯೂ ಬಹಳ ಕ್ಷೀಣಾಗಿತ್ತು. ಅಲ್ಲಿ ಟಿಕೆಟು ಅಭಯ್ ಪಾಟೀಲ್ ವಿರುದ್ಧ ಪ್ರಬಲ ಅಭ್ಯರ್ಥಿ ಕೊಡಬೇಕಾಗಿತ್ತು. ಅಲ್ಲಿ ಹೈಕಮಾಂಡ್ ಒಂದು ಸ್ವಲ್ಪ ವಿಚಾರ ಮಾಡಲಿಲ್ಲ. ಅಲ್ಲಿ ಒಂದು ಬಹಳಷ್ಟು ವೀಕ್ ಕ್ಯಾಂಡಿಡೇಟ್ ಕೊಟ್ಟ ತಕ್ಷಣ ಅಭಯ್ ಪಾಟೀಲ್ ಗೆಲುವಿನ ದಾರಿ ಆಯಿತು. ಇರ್ಲಿಕ್ಕಂದ್ರೆ ಅಭಯ್ ಪಾಟೀಲ್ ಸೋಲು ಸನ್ನಿವೇಶ ಅಲ್ಲಿ ಇತ್ತು. ಈಗ ಇದು ಇಂತಿಷ್ಟು ಬೆಳಗಾವಿ ಮತ್ತು ಲೋಕಸಭಾ, ಚಿಕ್ಕೋಡಿ ಲೋಕಸಭಾದ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದೀನಿ. ಇನ್ನು ಏನು ವಿಚಾರ ಐತಿ, ಯಾವಾಗಲೂ ಇಲ್ಲಿ ಜಾರಕಿಹೊಳಿ ಸಾಮ್ರಾಜ್ಯ ಬೆಳಗಾವಿ ಲೋಕಸಭಾ, ಚಿಕ್ಕೋಡಿ ಲೋಕಸಭಾದಾಗೂ ಸಹಿತ ಅವರು 4 ಅಕ್ಕಿ ಕಾಳು ಬೀಳಬೇಕಾರಿ. ಎಲ್ಲಿ ನೋಡಿದಲ್ಲಿ ಅಭಿಮಾನಿಗಳು ಅದಾವ, ಅಲ್ಲಿ ಯಾವ ಅಭಿಮಾನಿಗಳು ಸಹಿತ ಅವರು ಹಲೋ ಫೋನ್ ಒಂದು ಮಾಡಿದ್ರೆ ಒಂದು ತಾಸಿನಾಗ 50, 50, 60 ಸಾವಿರ ಹೋಟ ಎಲ್ಲಿ ಹೋಗು ಹೋಟ ಬೇರೆ ಕಡೆ ಹೋಗುವಂಥ ಶಕ್ತಿ ಈ ಜಾರಕಿಹೊಳಿ ಸಹೋದರರ ಪಂಚಪಾಂಡವರು ಇಟ್ಕೊಂಡಾರ. ಅವರು 5 ಸ್ಟಾರ್ ಅಂತ ಹೇಳಿದ್ವಿ, 28ರಾಗ 7 ಸ್ಟಾರ್ ಹೇಳಿದೀವಿ, 33ರಾಗ 9 ಸ್ಟಾರ್ 11 ಸ್ಟಾರು ಆಗ್ಬೋದು. ಇದು ರಾಜಕೀಯ ಸನ್ನಿವೇಶ. ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾದ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದೀನಿ. ಅದಕ್ಕೆ ಸಿದ್ದರಾಮಯ್ಯ ಏನು ಗ್ರೀನ್ ಸಿಗ್ನಲ್ ಕೊಡ್ತಾರ? ಯಾಕಂದ್ರೆ ಸಿದ್ದರಾಮಯ್ಯ ಅವರ ಅಪ್ಪಟ ಶಿಷ್ಯ ಇದೇ ಸತೀಶ್ ಜಾರಕಿಹೊಳಿ. ಹಾಗಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವ ಪ್ರಯತ್ನ ಮಾಡ್ತಾರ, ಅಲ್ಲಿ ಸತೀಶ್ ಜಾರಕಿಹೊಳಿಗೆ ಯಾವ ಅಡೆತಡೆ ರೋಡ್ ಬ್ರೇಕ್ಗಳನ್ನ ಹಾಕ್ತಾರ ಲಕ್ಷ್ಮೀ ಅಕ್ಕ, ಇನ್ನು ಕಾದ ನೋಡ್ಬೇಕಲ್ರಿ. ಯಾಕಂದ್ರೆ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರು ಸಹಿತ ತಮ್ಮನ್ನ ಯಾವ ರೀತಿ ಕರ್ನಾಟಕ ರಾಜ್ಯದಲ್ಲಿ MLC voting ಇತಿಹಾಸ ಮಾಡಿದಂಥ ಇವಳು ಭಾಳ ಅಷ್ಟೇನು ಕಡಿಮೆ ಇಲ್ಲ, ಅಷ್ಟೊಂದು ವೀಕ್ ಅಂತ ತಿಳ್ಕೊಬಾರ್ದು. ಮಾತು ಮೌನಿದ್ರೂ ಸಹಿತ ನೆಟ್ವರ್ಕ್ದಾಗ ಭಾಳ ಶಾಣೆ ಅದಾಳ ಇದೇ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್. ಹಂಗಾದ್ರೆ ಈ ಎಲ್ಲ ಗ್ರೌಂಡ್ ರಿಪೋರ್ಟ್ ನೋಡಿದ್ರೆ ಇನ್ನು ಬೆಳಗಾವಿ ಲೋಕಸಭಾದಾಗ ಇನ್ನು BJP ಬಹಳಷ್ಟು ಕುತೂಹಲದಿಂದ ಕಾಕೊಂತ ಕೂತೈತಿ. ಅಲ್ಲಿ ವಿಶ್ವನಾಥ್ ಪಾಟೀಲ್ ಅಂತ ಸರಳ ಸಜ್ಜನಿಕೆ ರಾಜಕಾರಣಿ ಅದಾರ. ಇನ್ನು ಅವರನ್ನು ಏನಾದರೂ ಅಖಾಡಕ್ಕೆ ಇಳಿಸ್ತಾರ, ಇನ್ನು ಕಾದ ನೋಡ್ಬೇಕಲ್ಲಿ. ರಾಮದುರ್ಗ ಕಾಂಗ್ರೆಸ್ ಐತಿ, ಬೈಲಹೊಂಗಲ ಕಾಂಗ್ರೆಸ್ ಐತಿ, ಸೌದತ್ತಿ ಕಾಂಗ್ರೆಸ್ ಐತಿ, ಬೆಳಗಾವಿ ನಗರ ಕಾಂಗ್ರೆಸ್ ಐತಿ. ಇವೆಲ್ಲ ವಿಚಾರಗಳು ನೋಡಿದ್ರೆ ಇಲ್ಲಿ ದಕ್ಷಿಣ ಒಂದು BJP ಹೋಯಿತು. ಇವೆಲ್ಲ ಒಂದು ಸನ್ನಿವೇಶ ಮತ್ತು ಮತಗಳ ಕ್ರೋಢೀಕರಣ ರಾಜಕೀಯ ಲೆಕ್ಕಾಚಾರ ನೋಡಿದ್ರೆ ಇಲ್ಲಿ ಜಾರಕಿಹೊಳಿ ಏನು ಹೇಳ್ತಾರ ಅದೇ ಕೇಳೋದು ಫೈನಲ್ ಆಗತೈತಿ ಅನ್ನೋದು ನಮ್ಮ ಸಮೀಕ್ಷೆ ಪ್ರಕಾರ ಹೇಳಿದೀವಿ ಈ ಸುದ್ದಿ. ಹಂಗಾದ್ರೆ ಈ ಎರಡು ಲೋಕಸಭಾ ಚುನಾವಣೆಯಲ್ಲಿ BJP ಯಾವ ರೀತಿ ರಣತಂತ್ರ ಹೆಣಿತೈತಿ, ಚಿಕ್ಕೋಡಿಯಲ್ಲಿ ಯಾವ ರೀತಿ ರಣತಂತ್ರ ಹೆಣಿತೈತಿ, ಮತ್ತೆ 2024 ಮೋದಿ ಮೋದಿ ಅಂತ ಕುಣಿಯಾಕತ್ತಾರ. ಹಂಗಾದ್ರೆ ಎರಡು ಲೋಕಸಭಾ ದಿಕ್ಸೂಚಿ ಬದಲಾಕೈತಿ ಕರ್ನಾಟಕದಿಂದ. ಇದೇ ಇವತ್ತಿನ ವಿಶೇಷ ಕಡಕ ಜವಾರಿಯ ಸ್ಟೋರಿ. ಮತ್ತೊಂದು ಕಡಕ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.